ಆಮೇಲೆ ಜಾನಕಿ, ಆ ಒಂದ್ ಸಾವಿರ ರೂಪಾಯಿ ದುಡ್ಡಿದ್ರೆ ಕೊಡಮ್ಮಿ. ನನ್ ತಿನ್ಕೊಂಡಣಗೂ ಇಲ್ಲ ಕಮ್ಮಿ. ಊರವ್ರಿಗೆಲ್ಲ ಸಾಲ ಕೊಡ್ತಿದ್ದೆ ತಕ, ನಾ ಕೇಳಿದ್ರೆ ಮಾತ್ರ ಇಲ್ಲ ಅಂತಿದ್ದೆ ನೀನು. ಅಯ್ಯ, ಈಸ್ಕೊಂಡ್ರಲ್ಲ ನೋಡಿದ್ರು ವಾಪಸ್ ಕೊಟ್ಟಿರ್ತಾನೆ, ನಾನ್ ನಿಂಗ್ ಕೊಡೋದು. ಕೇಳಿದ್ರೆ ಹೆಂಗ್ ಹೆಂಗ್ ಮಾತಾಡ್ತಾರೆ ಗೊತ್ತಾ? ಇರು, ನಿನ್ನೆದುರೇ ಕೇಳಿಸ್ತೀನಿ, ಕೇಳಿಸ್ಕ.
ಹಲೋ.
ಹಲೋ ಗಂಗಾ, ದುಡ್ಡು ಇಸ್ಕೊಂಡು ಎಷ್ಟ್ ದಿನ ಆಯ್ತಮ್ಮಿ? ಇನ್ನಾವತ್ತಮ್ಮಿ ನೀನ್ ನಂಗೆ ಕೊಡೋದು?
ಅಕ್ಕ, ಮುಂದಿನ ತಿಂಗಳಕ್ಕ ಸೆಟ್ಲ್ಮೆಂಟ್ ಮಾಡ್ಬಿಡ್ತೀನಿ ಕಣಕ್ಕ. ಒಂದ್ ರೂಪಾಯಿ ಕೂಡ ನಾನು ಇಕ್ಕಳಲ್ಲ ಕಣಕ್ಕ. ನಿಮ್ ಋಣ ನನಗ್ ಬ್ಯಾಡ ಕಣಕ್ಕ, ಕಷ್ಟಕ್ಕಾಗಿದ್ದೀರ ಕಣಕ್ಕ.
ನಾನ್ ನಿಂಗ್ ಕಷ್ಟ ಕೊಟ್ಟಿದ್ದೀನ, ಸುಖ ಕೊಟ್ಟಿದ್ದೀನ, ನಂಗೆ ಬೇಕಾಗಿಲ್ಲ ಕಣಮ್ಮಿ. ನಾನ್ ನಿಂಗ್ ಕೊಟ್ಟಿರೋದು ಸಾಲ.
ಕೊಟ್ರಾಯ್ತು ಬಿಡಕ್ಕ, ಸಾಲ ತಾನೇ ಮಾಡಿರೋದು.
ಕೊಟ್ರಾಯ್ತು ಕೊಟ್ರಾಯ್ತು ಅಂದ್ರೆ ಇನ್ಯಾವಾಗ ನೀ ಕೊಡೋದು?
ಏನ್ ಊರ್ ಬಿಟ್ಟು ಹೊರ್ಟಾಗಿದ್ದೀನೇನಕ್ಕ?
ನೀ ಊರ್ ಬಿಟ್ಟಾದ್ರೂ ಹೋಗು, ಸ್ಮಶಾನಕ್ಕಾದ್ರೂ ಹೋಗು, ನಂಗ್ ದುಡ್ಡು ಕೊಟ್ಬಿಟ್ಟು ಹೋಗು. ನಿಮ್ಮಂತ ಮುಂಡರ್ಕ ನಾನು ಸಾಲ ಕೊಟ್ಬಿಟ್ಟು ನಾನು ಗ್ವಾಗರಿಬೇಕು. ನನ್ ಕೆಂಪಿಗೆ ದುಡ್ಡು ಕೊಡು. ಸಾಲ ಕೊಟ್ಬಿಟ್ಟು ನಿನ್ ತಮ್ಮಂಗ ದುಡ್ಡು ಕೊಟ್ಬಿಟ್ಟು.